ಇಲ್ಲ. ಆ ತಾಯಿ ಚಾಮುಂಡೇಶ್ವರಿ, ತಾಯಿ ಚಾಮುಂಡೇಶ್ವರಿ ತೆಗೀತಾ ಹೋದ್ರೆ ನಿಮ್ ಬಡಬಡದು ಎಲ್ಲಪ್ಪ ಅರ್ಕಾವತಿ ತೆರೆದ ಪುಸ್ತಕ. ನಿನ್ನೆಯಲ್ಲಿ ಭಾಷಣ ಸಿದ್ದರಾಮಯ್ಯ, ನನ್ನ ರಾಜಕೀಯ ಜೀವನ ತೆರೆದ ಪುಸ್ತಕ. ಸಿದ್ದರಾಮಣ್ಣವರೇ, ತೆಗೀರಿ ನಿಮ್ಮ ಅರ್ಕಾವತಿ ಕೆಂಪಣ್ಣಂದು ವರದಿ ಇದೆಯಲ್ಲ, ಏನ್ ಇದೆಯಲ್ಲ ವರದಿ, ಒಂದು ವರದಿ, ಪಾರ್ಟ್ ಒನ್, ಪಾರ್ಟ್ ಟು ತೆಗೀರಪ್ಪ, ತೆಗೀರಿ ಇದನ್ನ, ತೆರೀರಿ ಬಾಗಿಲು. ತೆರೆದ ಪುಸ್ತಕ, ನಾನು ತೆರೆದ ಪುಸ್ತಕ, ರೀಡು ಇಲ್ಲ. ಮೊನ್ನೆ ನಿಮ್ಮ ಅಧಿಕಾರ ದುರುಪಯೋಗ ಪಡಿಸಿಕೊಂಡು ಅಲ್ಲೆಂತದೋ ಹಿಂದ್ ಕ್ಲಿನಿಕ್ ಎಂತದೋ ಎಲ್ಲ ಬೆಂಗಳೂರಲ್ಲಿ ಕೊಟ್ಟರಲ್ಲ, ಹಿಂದ್ ಕ್ಲಿನಿಕ್ ಅಂತ ಸರ್, ಆ ಮಠದ್ದು ಲ್ಯಾಬು ಯಾವ ತರ ತಗೊಂಡಿದ್ದೀರಪ್ಪ? ಹೇಳ್ತಾ ಹೋದ್ರೆ ಪುಟಗಟ್ಟಲೆ ಹೇಳ್ಬೋದು. ಅದೆಂತದೋ ಪೊನ್ನಣ್ಣನ ಕೈಲಿ ಇವತ್ತಿನ ನೆನ್ನೆ ಒಂದು ಬುಕ್ಕು ಸಂಚು ಅಂತ ಹೇಳಿ ಬಿಡುಗಡೆ ಮಾಡ್ತಾರೆ. ನಾನೇನು ಅನ್ಕೊಂಡೆ, ಪೊನ್ನಣ್ಣ ಬರೆದಿರೋದು ಹಿಂದೆ ರಾಮಕೃಷ್ಣ ಹೆಗಡೆ ಅವ್ರ ಕಾಲದಲ್ಲಿ ನಮ್ಮ ಹೊಳೆ ಪುಟ್ಟಸ್ವಾಮಿಗೌಡರಿದ್ರು, ನಮ್ಮ ಭೀಮೇಶ್ವರ ಇದ್ರು, ಇಬ್ಬರು ಕೈಲಾಗ ರಾಮಕೃಷ್ಣ ಹೆಗಡೆ ಅವರು. ದೇವೇಗೌಡರ ಮೇಲೆ ಎಂತದೋ ಈಗ ಬರ್ದಾರ, ಅಲ್ಲೆಲ್ಲ ನಮ್ಮ ಮೈಸೂರು ಸರ್ಕಲ್ ಎಲ್ಲ ಹಾಕೋರಲ್ಲ, ದೇವೇಗೌಡರ ಕುಟುಂಬದ ಇಷ್ಟು ಸೈಟು, ಆ ಒಂದು ಜಾಹೀರಾತನ್ನೂ ಸಹ ಸಿದ್ದರಾಮಯ್ಯ ನಿಮ್ಗೆ ಯೋಗ್ಯತೆ ಇದೆ. ಬಿಜೆಪಿಯವರು ಪ್ರಕಟಣೆ ಅಂತ ಹೇಳಿ, ಬಿಜೆಪಿ ಪಕ್ಷದವರು ಹಿಂದೆ ಆಗಿದ್ದು ಅಂತ ಹೇಳಿ ಅದನ್ನ ಹಾಕೊಂಡು ಇಲ್ಲೆಲ್ಲ ಬೋರ್ಡ್ ಹಾಕೊಂಡಿದ್ದೀರಲ್ಲ, ಹೋಗ್ಲಿ, ನೀವು ಸ್ವಂತಿಗೆ ಅಂತಕ್ಕಂಥದ್ದು ಒಂದಾದ್ರೂ ಬೇಡ ನಿಮಗೆ. ನಾವು ಆ ಒಂದು ಸಂದರ್ಭದಲ್ಲಿ ನಡೆದಿತ್ತಲ್ಲ ಸಂಚು, ಇವರಪ್ಪ ಆಗ ನಡೆಸಿದ್ದು ಹತ್ತು ಪುಟ್ಟಸ್ವಾಮಿಗೌಡರ ಜೊತೆ ಸೇರಿ ಹೆಂಗೆ ಕೊಟ್ಟಿದ್ರು, ಆ ಸಂಚು ಪುಸ್ತಕ ಏನಾದ್ರು ಬಿಡುಗಡೆ ಮಾಡ್ತಾರೆ ಏನೋ ಅನ್ಕೊಂಡಿದ್ದೆ ನಾನು. ಹೇಳ್ತಾ ಹೋದ್ರೆ 1 ಗಂಟೆ ಅಲ್ಲ, 2 ಗಂಟೆ ಮಾತಾಡ್ತೀನಿ. ಸಿದ್ದರಾಮಯ್ಯನವರಿಗೆ ಒಂದು ಕೊನೆಯದಾಗಿ ಹೇಳ್ತೇನೆ, ಅಧಿಕಾರ ಯಾರಿಗೂ ಶಾಶ್ವತವಲ್ಲ. ಈ 1.5 ವರ್ಷದಲ್ಲಿ ಏನು ರಾಜ್ಯಕ್ಕೆ ಕೊಡುಗೆ ಕೊಟ್ಟಿದ್ದೀರಿ ನೀವು? 1,100, 1,200 ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಆ ಶಿರೂರಿನಲ್ಲಿ ಒಂದು ಕುಟುಂಬದಲ್ಲಿ 3 ಜನ ಹೆಣ್ಮಕ್ಳು, ಆ ತಂದೆ ಇನ್ನೂ ಹುಡುಕ್ಲಿಕ್ಕಾಗಿಲ್ಲ. ಆ ಏನಾದ್ರು ಪರಿಹಾರ ಕೇಳಿದ್ರೆ ಅವ್ರ ತಂದೆ ಬಾಡಿ ಸಿಗೋದು, ಸಿಗದೆ ಹೋದ್ರೆ ಇನ್ನೂ 7 ವರ್ಷ ನಾವು ಪರಿಹಾರ ಕೊಡಕ್ಕಾಗಲ್ಲ ಅಂತೆ ಕಾನೂನುಬದ್ಧವಾಗಿ. ಒಂದು ಮಾನವೀಯತೆ ಬೇಡ ನಿಮಗೆ? ಇವತ್ತು ಹಲವಾರು ಭಾಗದಲ್ಲಿ ಮತ್ತೆ ಪುನಃ ಗುಡ್ಡಗಳು ಕುಸಿತ ಜಲಾವೃತವಾಗಿದೆ, ಬೆಳೆದಂತ ಬೆಳೆ ನಷ್ಟ ಆಗಿದೆ. ಇವತ್ತು ಯಾವ ಸರ್ಕಾರದ ಬಗ್ಗೆ ಮಾತನಾಡ್ತೀರಿ. ಬಸವರಾಜ ಇದ್ದಾಗ ಮುಖ್ಯಮಂತ್ರಿ ಇದ್ದಾಗ, ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ, ಯಾವ ಕೋವಿಡ್ನ ಒಂದು ಅನಾಹುತಗಳಾದಾಗ ಈ ದೇಶದಲ್ಲಿ ರಾಜ್ಯ ಸರ್ಕಾರಗಳಿಗೆ ಮುಂದಿನ 50 ವರ್ಷಕ್ಕೆ ಹಣವನ್ನು ಏನು ಬಿಡುಗಡೆ ಮಾಡ್ತಾರೆ, ಸಾಲದ ರೂಪದಲ್ಲಿ ಕೊಟ್ಟಂತದ್ದು ಬಡ್ಡಿಯ ಕಟ್ಟಿದರೆ ಸಾಲವಾಗಿ 50 ವರ್ಷಕ್ಕೆ ಹಣವನ್ನು ಕೊಟ್ಟು ನರೇಂದ್ರ ಮೋದಿ ಅವರ ಸರ್ಕಾರ. ಕಳೆದ 2-3 ದಿವಸಗಳ ಹಿಂದೆ ಪುನಃ ಈ ದೇಶದ ಪ್ರತಿಯೊಂದು ರಾಜ್ಯದಲ್ಲಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ಗೆ ಸುಮಾರು 1.5 ಲಕ್ಷ ಟ್ರಿಲಿಯನ್ ಹಣವನ್ನ ರಾಜ್ಯ ಸರ್ಕಾರಗಳಿಗೆ ಕೊಡ್ತಕ್ಕಂಥ ತೀರ್ಮಾನ ಕಳೆದ 2 ದಿನಗಳ ಹಿಂದೆ ಇದೇ ನರೇಂದ್ರ ಮೋದಿ ಅವರ ಸರ್ಕಾರ ಮಾಡಿದ್ದಾರೆ. ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ಗೆ ನಿಮ್ಮ ಯೋಗ್ಯತೆಗೆ ಒಂದು ಬಾಯಿ ಬಿಟ್ಟು ಹೃದಯದಿಂದ ಕೇಂದ್ರ ಸರ್ಕಾರದಿಂದ ನೆರವು ಕೊಡ್ತಕ್ಕಂಥ ಹೇಳೋ ಯೋಗ್ಯತೆ ಇಲ್ಲ ನಿಮಗೆ. ಯಾವ ರೀತಿ ಕೇಂದ್ರ ಸರ್ಕಾರದಿಂದ ಕೆಲಸ ಮಾಡಿಸ್ಕೋಬೇಕು ಅಂತಕ್ಕಂಥ ಕನಿಷ್ಠ ನಿಮ್ಮ ನಡವಳಿಕೆ ಇಲ್ಲ. ಪ್ರತಿನಿತ್ಯ ನರೇಂದ್ರ ಮೋದಿ ಅವರನ್ನ ನೀವು ಬೈಕೊಳ್ಳೋದು, ಈ ರಾಜ್ಯದ ಕೆಲಸ ಆಗ್ತದ. ಪಕ್ಕದ ಮಂಡ್ಯದಲ್ಲಿ 18 ದಿನಕ್ಕೆ ಒಂದು ಬಾರಿ ನೀರು ಕೊಡ್ತಾ ಇದ್ದಾರೆ, 18 ದಿನಕ್ಕೆ ಒಂದು ಬಾರಿ, ಯಥೇಚ್ಛವಾಗಿ ನೀರು ಬಂತು ಈ ಬಾರಿ. ನಮ್ಮ ಕಬಿನಿ, KRS, Harangi ಎಲ್ಲ ತುಂಬಿದೆ ಎಂಬುದು. ಇನ್ನೂ ಕೆರೆಗಳು ತುಂಬಿಸ್ಲಿಲ್ಲ. ರೈತರಿಗೆ ಈ ಬಾರಿ ಎರಡು ಬೆಳೆ ಬೆಳೆಯಲಿಕ್ಕೆ ಅವಕಾಶ ಆಯಿತು. ನೀವು ಮಾಡ್ತಾರ ಕೆಲಸ ಏನು? ಪಕ್ಕದ ತಮಿಳುನಾಡಿನಲ್ಲಿ 2ನೇ ತಾರೀಕು ರೈತರು ರಾಜ್ಯ ಸರ್ಕಾರಕ್ಕೆ ಅಲ್ಲಿ ತಮಿಳುನಾಡಿನಲ್ಲಿ ಹೇಳ್ತಾರೆ, ಇವತ್ತು ಸಮುದ್ರಕ್ಕೆ ನೀರು ಹರಿದು ಹೋಗ್ತಾ ಇದೆ ಮೆಟ್ರೂರ್ ಡ್ಯಾಮ್ ತುಂಬಿ, ಒಂದು ಜಲಾಶಯ ನಿರ್ಮಾಣ ಆಗಬೇಕು ಅಂತ ಹೇಳಿ ತಮಿಳುನಾಡಿನ ರೈತರು ಅಲ್ಲಿ ರಾಜ್ಯ ಸರ್ಕಾರಕ್ಕೆ ಹೇಳ್ತಾ ಇದ್ದಾರೆ. ನೀವೇನ್ ಮಾಡ್ತಾ ಇದ್ದೀರಿ? ಪರ್ಮಿಷನ್ ಕೊಡಿಸಿ, ನರೇಂದ್ರ ಮೋದಿ ಅವ್ರಿಗೆ ಹೇಳಿ ಪರ್ಮಿಷನ್ ಕೊಡಿಸಿ. ಪರ್ಮಿಷನ್ ಕೊಡ್ಸೋದಕ್ಕೆ ಮೊದಲು ನಿಮ್ಮ ಪಾರ್ಟಿಯವರು ಇಂಡಿ ಪಾರ್ಲಿಮೆಂಟ್ ಇದೆಯಲ್ಲ, ಅಲ್ಲಿ DMK ಹೋಗಪ್ಪ, ಅಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿ, ಸಮುದ್ರಕ್ಕೆ ನೀರು ಹೋಗ್ತಾ ಇದೆ, ಅದು ಉಳಿಸ್ಕೊಳ್ಳೋಣ ಅಂತ ಹೇಳಿ ಮೊದಲು ಅವ್ರನ್ನ ಒಪ್ಪಿಸ್ಕೊಳ್ಳಿ. ನಂತರ ನಾವು ಪ್ರಹ್ಲಾದ್ ಜೋಶಿ ಇದಕ್ಕೆ ಏನ್ ತೀರ್ಮಾನ ಮಾಡಬೇಕು ಮಾಡ್ಬೋದು. ನಾವೇನಾದ್ರೂ ಇಲ್ಲಿ ರಾಜ್ಯ ಸರ್ಕಾರದ ಕೆಲಸಕ್ಕೆ ನಮ್ಮ ಕ್ಷೇತ್ರದಲ್ಲಿ ಬರ್ತೀವಿ ಅಂದ್ರೆ ಅಧಿಕಾರಿಗಳಿಗೆ ಯಾವತ್ತೂ ಹೋಗಬೇಡಿ ಅಂತ ಹೇಳಿ ಕೆಲಸ ನೀವು ಮಾಡಲ್ಲ. ಇವತ್ತು ಕಳೆದ
ಬ್ಯಾಗಲ್ಲಿ ಏನು ಕೊಡಿಲ್ಲ.
ಎಲ್ಲ ಹೇಳಿ ಅದಕ್ಕೋಸ್ಕರ ನಾವು ಈ ಒಂದು ವೇದಿಕೆ ಮುಖಾಂತರ ಕನ್ನಡ ನಾಡಿನ ಜನತೆಯಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತೇನೆ, ಯಾವುದೇ ಕಾರಣಕ್ಕೂ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳು ಇವತ್ತು ಒಂದಾಗಿ ಇಂಥ ಒಂದು ಭ್ರಷ್ಟ ಸರ್ಕಾರ, ಇಂಥ ಒಂದು ದರೋಡೆ ಸರ್ಕಾರವನ್ನ ತೆಗಿಬೇಕು ಅಂತಕ್ಕಂಥ ಒಂದು ಹೋರಾಟದಲ್ಲಿದ್ದೇವೆ. ಇದರಲ್ಲಿ ಯಾವ ಅಸೂಯೆಗಲ್ಲ, ಈ ನಾಡಿನ ಜನತೆಯ ಬದುಕು, ಈ ನಾಡಿನ ಸಂಪತ್ತನ್ನು ಉಳಿಸಲಿಕ್ಕೆ. ಯಾತಕ್ಕೆ ಇವತ್ತು ನಮ್ಮ ಟೊಯೋಟಾದವರು ಮಹಾರಾಷ್ಟ್ರ ಯೂನಿಟ್ ಕಟ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಯಾವ ಬಿಡದಿ ಹತ್ರ ಕಟ್ಟಿರ್ತಕ್ಕಂಥ ಟೊಯೋಟಾ ಕಂಪನಿ ಈಗ ಮಹಾರಾಷ್ಟ್ರ ತಗೊಂಡು ಹೋಗ್ತಾ ಇದ್ದಾರೆ. ಪಾಪ ಇಲ್ಲಿ ನಮ್ಮ DK ಸಾಹೇಬ ಬಂದು ನಮ್ಮ ಮೇಲೆ ಆಟ. ಅಷ್ಟು ಸುಲಭವಾಗಿ ನಿಮ್ಮ ಮಾತಿಗೆಲ್ಲ ಮರಳಾಗಲ್ಲ, ಎದುರೋದು ಇಲ್ಲ. ಎದುರಿಸ್ಲಿಕ್ಕೆ ತಯಾರಾಗಿದ್ದೇವೆ. ನಿನ್ನೆ ಪತ್ರ ಕೊಟ್ಟಿದ್ದೀರಿ, ಸ್ವೀಕಾರ ಮಾಡಿದ್ದೇನೆ. ಮಿಸ್ಟರ್ DK, ಸ್ವೀಕಾರ ಮಾಡಿದ್ದೇನೆ. ಇಲ್ಲಿ ಅರ್ಕಾವತಿ ಕರ್ಮಕಾಂಡ, ಸಿದ್ದರಾಮಯ್ಯ ಅವರೇ, ಅರ್ಕಾವತಿ ಕರ್ಮಕಾಂಡ ಇಲ್ಲಿ ಚರಿತ್ರೆ ಇದೆ. ಇಲ್ಲಿ ನೀವೇನೇನು ಮಾಡಿದ್ದೀರಿ? ಏನು ರೈತರಿಗೆ ರೀಡು ಮಾಡಿಕೊಟ್ರ? ಯಾವ ಹೋಯ್ತು ಭೂಮಿ? ಬಡವರಿಗೆ ಕೊಟ್ರ ಈ ಭೂಮಿನ? ಇನ್ನೊಂದು, ಇಲ್ಲಿ ನೈಸ್ ಕಂಪನಿ, ಇಲ್ಲೆಲ್ಲ ವಿಶ್ವನಾಥ್ ಇರ್ಬೇಕು ಇಲ್ಲಿ, ನಮ್ಮ ಯಲಹಂಕ ವಿಶ್ವನಾಥ್. ನೈಸ್ ಕಂಪನಿ ಬೆಂಗಳೂರು ಮೈಸೂರು ರಸ್ತೆ ಮಾಡ್ತೀವಿ ಅಂತ ಹೇಳಿ ಲೂಟಿ ಹೊಡ್ಕೊಂಡು ಕೂತಿದ್ದಾರೆ ಶಿವಕುಮಾರ್ ಜೊತೆ ಸೇರಿ. ಶಿವಕುಮಾರ್ ಜೊತೆ ಸೇರಿ ಸದಾ ಸಮಿತಿ ರಿಪೋರ್ಟ್ ಜಯಚಂದ್ರ ಕೊಟ್ಟರು. ಎಷ್ಟು ವರ್ಷ ಆಯ್ತು? ಯಾತಕ್ಕಪ್ಪ ಬಡವರ ಪರ ಕೆಲಸ ಮಾಡೋ ಮುಖ್ಯಮಂತ್ರಿ, ದಲಿತರ ಬಗ್ಗೆ ಕೆಲಸ ಮಾಡೋ ಮುಖ್ಯಮಂತ್ರಿ, ಈ ಒಂದು ನೈಸ್ ಸಂಸ್ಥೆ ಹೆಸರಿನಲ್ಲಿ ಹಲವಾರು ದಲಿತ ಕುಟುಂಬಗಳನ್ನ, ಇವತ್ತು ರೈತರನ್ನ ಬೀದಿ ಪಾಲು ಮಾಡಿದ್ರು. ಎಲ್ಲೋಗಿದೆ ನಿಮ್ಮ ಧ್ವನಿ? ಎಲ್ಲಡೋಗಿದೆ ಸಿದ್ದರಾಮಯ್ಯ ಅವರೇ? ಮಾಡಿ, ಈ ಕೆಲಸ ಮೊದಲು ಸರಿ ಮಾಡಿ. ಕೋರ್ಟ್ ಆದೇಶಗಳಾಗಿದೆ, ಈ ಕೆಲಸ ಮಾಡಿ ಅಂತಕ್ಕಂಥದ್ದನ್ನು ಹೇಳಿ, ಇವತ್ತು ಯಾವ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರು ಇಲ್ಲಿಯವರೆಗೆ ಚಲೋ ಕಾರ್ಯಕ್ರಮದಲ್ಲಿ ಬಂದಿದ್ದೀರಿ. ಇಷ್ಟಕ್ಕೆ ನಿಲ್ತಕ್ಕಂಥದ್ದು ಯಾವುದೇ ಪ್ರಶ್ನೆ ಇಲ್ಲ. ಈ ಸರ್ಕಾರವನ್ನ ಸರಿದಾರಿಗೆ ಬರಬೇಕು ಅವರು, ಇಲ್ಲ ಈ ಸರ್ಕಾರವನ್ನ ಕಿತ್ತೊಗಿಬೇಕು. ಈ ಎರಡರಲ್ಲಿ ಒಂದನ್ನು ನಾವು ಇವತ್ತು ಈ ಸವಾಲನ್ನು ಸ್ವೀಕಾರ ಮಾಡಿ ನಾವು ಹೋರಾಟವನ್ನು ಮುಂದುವರಿಸಬೇಕು ಅಂತಕ್ಕಂಥದ್ದನ್ನ ನಿಮ್ಗಳ ಮುಂದೆ ಹೇಳಿ, ನಾಡಿನ ಜನತೆಗೆ ಇದರಲ್ಲಿ ಈ ಸರ್ಕಾರದ ನಡವಳಿಕೆ ಏನಿದೆ, ಕೈ ಎತ್ತಿ ಕೈ ಜೋಡಿಸಿ ಮನವಿ ಮಾಡ್ತೇನೆ, ಅರ್ಥ ಮಾಡ್ಕೊಳ್ಳಿ. ಇದು ನಮ್ಮ ರಾಜ್ಯವನ್ನ ಲೂಟಿ ಮಾಡ್ತಕ್ಕಂಥ ಸರ್ಕಾರ. ಇದನ್ನ ಎಷ್ಟು ಬೇಗ ತೆಗಿಬೇಕೋ ಅದಕ್ಕೆ ನಿಮ್ಮೆಲ್ಲರ ಸಹಕಾರವನ್ನ ನಾಡಿನ ಜನತೆಯಲ್ಲಿ ಕೇಳಿ ನಾನು ಮಾತುಗಳನ್ನು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ ಮಾತೆ.
ಫೋಟೋ ಬಂದು ಯಾವ್ದೋ ಕೂತ್ಕೊಂಡು ನೋಡಿ. ನಾವು ಹೊಡೆದಿರೋದು ಚೆನ್ನಾಗಿ ಕಾಣ್ತಾ ಇಲ್ಲ.
ಈ ಸಾವಿರಾರು ಜನ ಕಾರ್ಯಕರ್ತರಿಗೆ ಮತ್ತು ಲಕ್ಷಾಂತರ ಜನ ಪಾದಯಾತ್ರೆಯಲ್ಲಿ ಭಾಗವಹಿಸಿದಂತಹ ಎಲ್ಲ ಕಾರ್ಯಕರ್ತರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದವನ್ನು ಸಲ್ಲಿಸ್ತಾ, ಈ ಪಾದಯಾತ್ರೆ ಇದು ಅಂತ್ಯ ಅಲ್ಲ. ಈ ಸರ್ಕಾರವನ್ನ ಕಿತ್ತೊಗೆಯುವವರೆಗೆ ಇದು ನಿರಂತರವಾದ ಹೋರಾಟ ಅನ್ನುವಂತಹ ಘೋಷಣೆಯೊಂದಿಗೆ ಮಾನ್ಯ ರಾಜ್ಯಾಧ್ಯಕ್ಷರು ಎಲ್ಲ ಕಾರ್ಯಕರ್ತರಿಗೆ
ದಯವಿಟ್ಟು ಎಲ್ಲರಿಗೂ ಸಹ ಭೋಜನದ ವ್ಯವಸ್ಥೆ ಇದೆ. ಭೋಜನದ ವ್ಯವಸ್ಥೆ ಇದೆ. ಎಲ್ಲರೂ ಸಹ ಭೋಜನವನ್ನು ಸ್ವೀಕಾರ ಮಾಡಿ ನಿಧಾನವಾಗಿ ತಮ್ಮ ತಮ್ಮ ಊರುಗಳಿಗೆ ತೆರಳಬೇಕು ಅಂತ ಹೇಳಿ ವಿನಂತಿ ಮಾಡ್ತೇನೆ. ನಮಸ್ಕಾರ.
ಈಗ ಸೌಂಡ್ ಬಂತು, ಮ್ಯೂಸಿಕ್ ಬಂತು. ಸ್ಟಾಪ್.
ಯಾವುದೇ ಸಮಾವೇಶ, ಸಮಾರಂಭ, ಪಾದಯಾತ್ರೆ ಯಶಸ್ವಿಯಾಗಬೇಕಂದ್ರೆ ಅದಕ್ಕೆ ಎಲ್ಲರ ಪರಿಶ್ರಮ ಹಾಗೂ ಸಹಕಾರ ಅಗತ್ಯ. ನಮ್ಮ ಐತಿಹಾಸಿಕ ಮೈಸೂರು ಚಲೋ ಪಾದಯಾತ್ರೆಯಲ್ಲೂ ಸಹ ತೆರೆಯ ಹಿಂದೆ ಎಲೆಮರೆಯ ಕಾಯಿಯಂತೆ ಅದೆಷ್ಟೋ ಜೀವಗಳು ಅವಿಶ್ರಾಂತವಾಗಿ ಶ್ರಮಿಸಿದ ಪರಿಣಾಮ ಪಾದಯಾತ್ರೆ ಭರ್ಜರಿ ಯಶಸ್ಸು ಕಂಡಿದೆ. ರಾಜ್ಯಾಧ್ಯಕ್ಷ ವಿಜಯೇಂದ್ರ ಯಡಿಯೂರಪ್ಪ ಅವರ ನೇತೃತ್ವದಲ್ಲಿ ಮೈಸೂರು ಚಲೋ ಪಾದಯಾತ್ರೆ ಯಶಸ್ವಿಯಾಗಲೆಂದು ಅನೇಕ ತಂಡಗಳನ್ನು ರಚಿಸಿ ಆಯಾ ತಂಡಗಳಿಗೆ ಸೂಕ್ತ ಜವಾಬ್ದಾರಿ ವಹಿಸಲಾಯಿತು. ಆ ತಂಡಗಳು ತಮ್ಮ ಜವಾಬ್ದಾರಿಯನ್ನ ಅತ್ಯಂತ ಸಮರ್ಥವಾಗಿ ನಿಭಾಯಿಸಿದ ಕಾರಣ ಪಾದಯಾತ್ರೆ ಇಂದು ಯಶಸ್ವಿ ಪಾದಯಾತ್ರೆಯಾಗಿ ಹೊರಹೊಮ್ಮಿದೆ. ಪಾದಯಾತ್ರೆ ಆಯೋಜನೆ ಅಂದ ತಕ್ಷಣ ನಮಗೆ ಮೊದಲು ನೆನಪಾಗಿದ್ದು ಭೋಜನದ ವ್ಯವಸ್ಥೆ. ನರೆಯುವ ಕಾಲುಗಳಿಗೆ ಹಸಿವು ನೀಡುವ, ಪೌಷ್ಟಿಕ ಭೋಜನ ನೀಡುವ ಸವಾಲು ನಮಗಿತ್ತು. ಪಾದಯಾತ್ರೆ ಆರಂಭದಿಂದ ಹಿಡಿದು ಇಲ್ಲಿಯವರೆಗೂ ಪ್ರತಿಯೊಬ್ಬರಿಗೂ ಪ್ರತಿನಿತ್ಯ ಉಪಹಾರ ಹಾಗೂ ಎರಡು ಹೊತ್ತಿನ ಊಟ, ಕಾಫಿ, ಟೀ, ಸಂಜೆ ತಿಂಡಿ.